Hi friends, welcome to Pavithra Lokesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ಇವತ್ತೇನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನನ್ನ ಮಗಳಿಗೆ ನಾನು ಯಾವೆಲ್ಲ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ನನ್ನ ಮಗಳಿಗೆ ಯೂಸ್ ಮಾಡೋ ಪ್ರತಿಯೊಂದು ಪ್ರಾಡಕ್ಟು ಹಿಮಾಲಯ ಅವ್ರದ್ದೇ. ನಾನು ಆಲ್ಮೋಸ್ಟ್ ಆಲು ಈಗ ನನ್ನ ದೊಡ್ಡ ಮಗಳಿಗೆ ಒಂದು 7 ಇಯರ್ಸಿಂದಲೂ ನಾನು ಹಿಮಾಲಯನ ಯೂಸ್ ಮಾಡ್ತಿರೋದು. ಈಗ ಚಿಕ್ಕ ಮಗಳಿಗೂ ಅದನ್ನೇ ಯೂಸ್ ಮಾಡ್ತಾ ಇರೋದು. ಸೊ ಯಾವ್ದ್ಯಾವ್ದು ಯೂಸ್ ಮಾಡ್ತೀನಿ ಅಂದರೆ, ನಾನು ಮೊದಲಿಗೆ ಇದು ಆಲ್ಮಂಡ್ ಆಯಿಲ್ನ ಯೂಸ್ ಮಾಡ್ತೀನಿ. ಆಲ್ಮಂಡ್ ಆಯಿಲ್ನ ಯಾವಾಗ ಯೂಸ್ ಮಾಡ್ತೀನಿ ಇದನ್ನು ಅಂದರೆ, ಫುಲ್ಲು ಬಾಡಿ ಮಸಾಜ್ ಮಾಡ್ತೀನಿ. ಸಂಜೆ ಬಾಡಿ ಮಸಾಜ್ ಮಾಡಿ ಬಿಟ್ಬಿಡ್ತೀನಿ. ಮತ್ತು ಬೆಳಗ್ಗೆ ಎದ್ಬಿಟ್ಟು ಮತ್ತೆ ಹರಳೆಣ್ಣೆಯಿಂದ ಮತ್ತೆ ಬಾಡಿ ಮಸಾಜ್ ಮಾಡಿ ಸ್ನಾನ ಮಾಡಿಸ್ತೀನಿ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ಬಾಡಿ ವೈಟ್ನಿಂಗ್ ಆಗುತ್ತೆ, ಗ್ಲೋ ಬರುತ್ತೆ ಅಂತ ಹೇಳಿಬಿಟ್ಟು ನಾನು ಈ ಬಾದಾಮ್ ಆಯಿಲ್ನ ಯೂಸ್ ಮಾಡ್ತೀನಿ. ನನಗೆ ಯಾರೋ ಹೇಳಿದರು, ಹಾಗಾಗಿ ಇದನ್ನು ಯೂಸ್ ಮಾಡ್ತೀನಿ. ಸೊ ಅದಾದಮೇಲೆ ನಾನು ಪೌಡರು ಕೂಡ ಅಷ್ಟೇ, ಹಿಮಾಲಯ ಅವ್ರದ್ದೇ ಪೌಡರ್ ಯೂಸ್ ಮಾಡ್ತೀನಿ. ಮತ್ತು ಕ್ರೀಮ್ ಬಂದುಬಿಟ್ಟು ನಾನು ಯಾವಾಗಲೂ ಬಾದಾಮ್ ಕ್ರೀಮ್ನ ಯೂಸ್ ಮಾಡ್ತಿದ್ದೆ, ಹಿಮಾಲಯದವ್ರದ್ದೇ ಬಾದಾಮಿ ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೆ. ಇವಾಗ ನಾನು ಈ ಸಲ ಚೇಂಜ್ ಮಾಡಿದ್ದೀನಿ, ಆಲಿವ್ ಆಯಿಲ್ ಇರೋದನ್ನು ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ತುಂಬ ಟೈಮಿಂದ, ಅಂದರೆ ಈಗ ಸ್ವಲ್ಪ ದಿನದಿಂದ ಅಂದ್ಕೊತಾ ಇದ್ದೆ, ಈ ಕ್ರೀಮ್ನ ಚೇಂಜ್ ಮಾಡಬೇಕು, ಪ್ರಾಡಕ್ಟ್ಗಳನ್ನ ಚೇಂಜ್ ಮಾಡಬೇಕು, ಬೇರೆ ಪ್ರಾಡಕ್ಟ್ನ ಯೂಸ್ ಮಾಡಬೇಕು ಅಂತ. ಒಂದು ಸಲ ಏನು ಮಾಡಿದೆ, ಮಮಾ ಅರ್ತ್ ಯೂಸ್ ಮಾಡೋಣ ಅಂತ ನೋಡಿದೆ. ಬಟ್ ನನಗೆ ಒಂದು ಸಿಕ್ಕಿದ್ರೆ ಒಂದು ಸಿಕ್ಕಲಿಲ್ಲ ಆ ಟೈಮಲ್ಲಿ. ಆವಾಗ ಸರಿ ಅಂತ ಹೇಳ್ಬಿಟ್ಟು ಒಟ್ಟಿಗೆ ಎಲ್ಲ ಬೇಕು ಅಂದ್ಕೊಂಡು ಸುಮ್ಮನಾದೆ, ಅದೊಂದು ಇದೊಂದು ಹಾಕೋದು ಬೇಡ ಅಂತ ಹೇಳಿ. ಅದಾದಮೇಲೆ ನನಗೆ ಯಾವ ಪ್ರಾಡಕ್ಟು ಸೆಟ್ ಆಗಲಿಲ್ಲ. ಸೊ ಮತ್ತೆ ಹಿಮಾಲಯಕ್ಕೇ ಬಂದೆ. ಆಮೇಲೆ ಇದು ಮಮಾ ಅರ್ತ್ ಒಂದು ಸೋಪ್ ಯೂಸ್ ಮಾಡಿದೆ. ತುಂಬಾ ಚೆನ್ನಾಗಿತ್ತು ಈ ಸೋಪು, ತುಂಬ ಬಾಡಿಗೆ ತುಂಬ ಸೆಟ್ಟಾಗಿತ್ತು ನನ್ನ ಮಗಳಿಗೆ. ಸೊ ಹಾಗಾಗಿ ಇದು ಚಿಕ್ಕವಳಿಗೆ ಯೂಸ್ ಮಾಡಿದೆ, ಇಬ್ರಿಗೂ ಯೂಸ್ ಮಾಡ್ತೀನಿ ನಾನು ಆಲ್ಮೋಸ್ಟ್ ಅಲ್ಲಿ. ಇವಾಗಲೂ ನನ್ನ ದೊಡ್ಡ ಮಗಳಿಗೆ ನಾನು ಇದೇ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದು. ಸೊ ಹಾಗಾಗಿ ಇದನ್ನು ಯೂಸ್ ಮಾಡಿದೆ. ಈ ಸಲ ಹೋಗಿ ಇದನ್ನು ತೊಗೊಬರೋಣ ಅಂತ ಹೋದಾಗ ಸಿಕ್ಕಲಿಲ್ಲ. ಸೊ ಹಾಗಾಗಿ ಮತ್ತೆ ಹಿಮಾಲಯದವ್ರದ್ದೇ ತೊಗೊಬಂದೆ. ಸೊ ನಿಮಗೆ ಏನು ಅನ್ನಿಸುತ್ತೆ, ಯಾವ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ಬೆಸ್ಟು ಬೇಬಿಗೆ ಅಂತ ನಿಮಗೆ ಅನಿಸುತ್ತೆ, ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಆ ಪ್ರಾಡಕ್ಟ್ನ ನೆಕ್ಸ್ಟ್ ಬೈ ಮಾಡ್ತೀನಿ. ಸೊ ಅದಾದಮೇಲೆ ಲೋಷನ್ ಅಷ್ಟೇ, ಇದು ಎರಡು ಮಿಕ್ಸ್ ತೊಗೊಂಡಿದ್ದೀನಿ ಈ ಸಲ. ಬಾದಾಮ್ ಆಯಿಲು ಮತ್ತು ಆಲಿವ್ ಆಯಿಲು ಮಿಕ್ಸ್ ಇರೋದನ್ನ ತೊಗೊಂಡಿದ್ದೀನಿ. ಇದು ಸ್ನಾನ ಆದಮೇಲೆ ಈ ಲೋಷನ್ನ ಯೂಸ್ ಮಾಡ್ತೀನಿ. ಸೋಪ್ ಬಂದುಬಿಟ್ಟು ಅದೇ ಹೇಳಿದ್ನಲ್ಲ, ನಾನು ಹಿಮಾಲಯ ಅವ್ರದ್ದೇ ಸೋಪ್ ಯೂಸ್ ಮಾಡ್ತೀನಿ. ಇದು ಏನಿಲ್ಲ ಅಂದರೆ ನನಗೆ 7 to 8 month ಮೇಲೆ ಬರುತ್ತೆ. 4 ಸೋಪ್ ಇದೆ, ಬಟ್ ಇಬ್ಬರು ಯೂಸ್ ಮಾಡ್ತಾರೆ, ಹಾಗಾಗಿ 7 ಮಂತ್ ಅಂತೂ ಕಂಪಲ್ಸರಿ 7 ಮಂತ್ ಬಂದೇ ಬರುತ್ತೆ. ಏಕೆಂದರೆ ಇಬ್ಬರು ಯೂಸ್ ಮಾಡೋದಲ್ವ, ಹಾಗಾಗಿ ಒಬ್ಬರಿಗೆ ಆದರೆ ಇದೇನೇ 4 ಸೋಪು ಅವಳು ಚಿಕ್ಕವಳಿಗೆ 1 ಇಯರ್ ಬಂದುಬಿಡುತ್ತೆ. ಸೊ ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಅಷ್ಟೇ ಈ ಸಲ ಚೇಂಜ್ ಮಾಡಿ ಆಲಿವ್ ಬಾದಾಮಿ ಎರಡು ಮಿಕ್ಸ್ನೇ ತೊಗೊಂಡಿದ್ದೀನಿ.
ಸೊ ಇಷ್ಟೇ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಒಂದು ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮಗೇನು ಅನ್ನಿಸ್ತು ಒಂದು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಅಂಥ ಪ್ರತಿಯೊಂದು ವಿಡಿಯೋದ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.